ಕೆಲಸ ತಗೊಳ್ಬೇಕು ಅಂತಕ್ಕಂಥದ್ದು ಅವರು ಹೇಳ್ತಾರೆ. ಇದು ಬೇಕಾ ನಿಮಗೆ? ಬೇಕೇನ್ರಿ? ಸ್ವಲ್ಪ ಬಾಯಿ ಬಿಡಿ. ಇಂಥದೆಲ್ಲ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೂ ಕೂಡ ಜನ ಏನು ಅವ್ರಿಗೆ ಖಬರಿಲ್ಲ. ಇಲ್ಲಿ ನಿಮ್ಮಲ್ಲಿ ಸಾವಿರಾರು ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕೆ ಬರ್ತಿತ್ತು, ಅದು ಕಸ್ಕೊಂಡ್ಬಿಟ್ಟ. ಮತ್ತು ಇದು ಅಲ್ಲದೆ ನಮ್ಮ ಹೆಣ್ಣು ಮಕ್ಕಳು ಏನು ಹಳ್ಳಿಗಳಲ್ಲಿ ಕೆಲಸ ಮಾಡ್ತಿದ್ರು, ಆ ಕೆಲಸನೂ ಕೂಡ ನಿಲ್ಲಿಸ್ತಕ್ಕಂಥದ್ದು ಮಾಡು. ಒಂದಲ್ಲ ಎರಡಲ್ಲ, ಇಂಥವು ಅನೇಕ ಮಾಡ್ತಾ ಇದ್ದಾರೆ. ಮತ್ತಿದು ನೀವೇನು ಪುಕ್ಸಟೆ ಕೊಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಆರ್ಟಿಕಲ್ 41 ಅದರಲ್ಲಿ ನಮೂದು ಮಾಡಿದೆ, ಬಡವರಿಗಾಗಿ ಇಂಥ ಕೆಲಸಗಳು ಮಾಡಬೇಕು ಅಂತ ಹೇಳಿ. ಅದರ ಪ್ರಕಾರ ಇವತ್ತು ಜವಾಹರ್ಲಾಲ್ ನೆಹರು ಅವರು ಹೇಳಿದ ಪ್ರಕಾರ, ಅಂಬೇಡ್ಕರ್ ಅವರು ಹೇಳಿದ ಪ್ರಕಾರ ಈ ಕೆಲಸಗಳು ನಡೆದಿವೆ. ನೀವೇನು ಮಾಡಿಲ್ಲ, ನಿಮಗೇನು ಉಪಕಾರ ಇಲ್ಲ. ಆದರೆ ತುಳಿತಕ್ಕಂಥ ಕೆಲಸ ಮೋದಿ ಅವರು ಅವ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತಿಲ್ಲ ನಾಳೆ ಅವರು ಪಶ್ಚಾತ್ತಾಪ ಪಡಿಬೇಕಾಗ್ತದೆ. ಅದೇ ರೀತಿಯಾಗಿ ರೈತರ ಕಾನೂನು, ಕೆಟ್ಟ ಕಾನೂನುಗಳು ಮೂರು ತಂದ್ರು ಅವರು. ಆ ಕೆಟ್ಟ ಕಾನೂನು ನೀವು ತರಬೇಡಿ ಅಂತ ನಾವು ಹೇಳಿದೇವೆ, ಅವಾಗ ಕೇಳಲಿಲ್ಲ. ಕೊನೆಗೆ ಜನ ಎಲ್ಲ ಎಂಪಿಗಳು, ರೈತರು ಎಲ್ಲರೂ ದಂಗೆ ಎದ್ದ ಮೇಲೆ 700 ಜನ ಸತ್ತ ಮೇಲೆ ಮೋದಿ ಎಚ್ಚರಾಗಿ ಈಗ ಅದು ವಾಪಸ್ ತಗೊಂಡ್ರು. ಇದೇ ಪರಿಸ್ಥಿತಿ ಮನ್ರೇಗಾ ಕಾನೂನ್ಗೂ ಬರ್ತದೆ. ಅದಕ್ಕಾಗಿ ನಾನು ಬೇಗನೆ ಈ ಕಾನೂನು ವಾಪಸ್ ತಗೊಳ್ಳಿ, ಜನರಿಗೆ ಅವರಿಗೆಲ್ಲರಿಗೂ ಕೂಡ ಯಥಾ ಪ್ರಕಾರ ನೀವು ಕೆಲಸ ಕೊಡಿ ಅಂತ ಹೇಳಿ ನಾನು ಇವತ್ತು ವಿಶೇಷವಾಗಿ ನಿಮ್ಮ ಮುಂದೆ ಇಡ್ತೇನೆ. ಇನ್ನೊಂದು ಮಾತು ನಿಮ್ಗೆ ಹೇಳಬೇಕಾಗಿದ್ರೆ, ಈ ಮೋದಿ ಸರ್ಕಾರ ಬಂದ ಮೇಲೆ ಬಡವ್ರ ಮೇಲೆ ಹೆಚ್ಚಿನ ಪ್ರಹಾರ ಆಗ್ತಾ ಇದೆ. ನಾ ಏನಾರ ಹೇಳಿದ್ರೆ ನೀವು ನಗ್ತೀರಿ, ಇಲ್ಲ ನಾ ಹೊರಗೆ ಹೋದ್ಮೇಲೆ ನೀವು ನನಗೆ ಬೈತೀರೋ ಏನೋ ಗೊತ್ತಿಲ್ಲ. ಮೋದಿ ಅವ್ರು ಏನ್ ಮಾಡ್ಲದ್ರು?
ಬಡವರಿಗಾಗಿ ಯಾವ ಕಾರ್ಖಾನೆಗಳು ತಂದರೆ ಹೇಳಿ? ನೆಹರು ಅವರಿದ್ದಾಗ ದೊಡ್ಡ ದೊಡ್ಡ HMT, HAL, BEL, BHEL, ದೊಡ್ಡ ದೊಡ್ಡ ರೈಲ್ವೆ ಪ್ರಾಜೆಕ್ಟ್, ನೀರಾವರಿ ಪ್ರಾಜೆಕ್ಟ್, ಹಾಲಿನ ಪ್ರಾಜೆಕ್ಟ್ ಇವೆಲ್ಲ ತಂದರು. ಮೋದಿ ಅವ್ರೇನ್ ಮಾಡಿದ್ರು? ಎಲ್ಲ ಹಳೆ ಗುಡಿ ಗುಂಡಾರಗಳಿಗೆ ಅಡ್ಡಾಡ್ಲತ್ತ. ಒಂದ್ ಕಡೆ ಹೋಗಿ ಗಂಟಿ ಬಾರಿಸ್ತಾನೆ, ಒಂದ್ ಕಡೆ ಹೋಗಿ ಬುಡ್ಬುಡ್ಕೆರದು ಇದು ಹೆಂಗ್ ಬಾರಿಸ್ತಾನೆ, ಅದು ಬಾರಿಸ್ತಾನೆ. ಅರೆ, ಯಾವುದೇ ಒಂದು ದೇವರು ಪ್ರಸನ್ನ ಆಗ್ಬೇಕಾದ್ರೆ ನಿಮ್ಮ ಕೆಲಸದಲ್ಲಿಂದ ಪ್ರಸನ್ನ ಆಗ್ತಾನೆ ಹೊರತಾಗಿ ನಿಮ್ಮ ಬುಡ್ಬುಡ್ಕೆರಂಗೆ ನೀವು ಬಾರಿಸಿದ್ರೆ ಅದರಲ್ಲಿಂದ ಪ್ರಸನ್ನ ಆಗಲ್ಲ. ಅದರಿಂದ ದೇವರು ಪ್ರಸನ್ನ ಆಗ್ತಾರ? ಬಸವಣ್ಣನವ್ರು ಹೇಳ್ದಂಗೆ ಕಾಯಕವೇ ಕೈಲಾಸ. ನೀವು ಕಾಯಕ ಮಾಡಿದ್ರೆ ತಾನೇ ನಿಮಗೆ ಕೈಲಾಸ ಸಿಗ್ಬೇಕು. ನೀವು ಮುಂಜಾನೆ ಸಂಜೆ ತಾನೇ ಹಿಂಗೆ ಯಾವುದದು ಈ ಕಡೆ ಒಂದು ಗೇರುವ ಒಂದು ಇದು ಹಾಕ್ತೀರಿ, ಈ ಕಡೆ ಒಂದು ಉಪಯೋಗ ಮಾಡ್ಕೊಂಡು ಜನರಿಗೆ ತೋರ್ಸಕ್ಕೆ ಎಲ್ಲ ಕಡೆ ಅಡ್ಡಾಡಿ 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 ಹೇಳಕ್ಕೆ. ಆ ಸಂವಿಧಾನ ಇತ್ತಂದ್ರೆ ಅದಕ್ಕೆ ತಲೆ ಬಾಗಿಸೋದು, ಅದೇ ಸಂವಿಧಾನ ಕೊಲೆಯನ್ನು ಮಾಡೋದು. ಅದಕ್ಕೆ ಇಂಥ ಜನರ ಸಹವಾಸ ನಮಗೆ ಸಿಕ್ಕಿದೆ. ಅದಕ್ಕೆ ನಾನು ಒಂದು ಮಾತು ನಿಮ್ಗೆ ಹೇಳ್ತೇನೆ, ಎಲ್ಲಿವರೆಗೆ ನೀವು ಒಕ್ಕಟ್ಟಾಗಿ ಈ ಜನರಿಗೆ ಬುದ್ಧಿ ಕಲ್ಸಂಗಿಲ್ಲ ಅಲ್ಲಿವರೆಗೆ ಎಲ್ಲ ಕಾನೂನುಗಳು ದೇಶದ ಸಂವಿಧಾನವನ್ನು ಹೋಗ್ಬಿಡ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರ ಮಾಡ್ತಕ್ಕಂಥ ಕೆಲಸ, ಸಂವಿಧಾನ ಹೋಯ್ತು ಈ ದೇಶದಲ್ಲಿ. ನಿಮಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಮೋದಿ. ಸಂವಿಧಾನ ಹಕ್ಕು ನೀವು ಇಟ್ಕೊಳ್ಳಿ. ದೊಡ್ಡ ದೊಡ್ಡ ಕಾರ್ಖಾನೆಗಳು ಅವ್ರು ತೆಗೆದ್ರು, ನೀವೇನ್ ಮಾಡಿದ್ರಿ? ಒಂದು ಕಾರ್ಖಾನೆ ಇಲ್ಲ. ಬಡ ದೇವರ ಹೆಸರ ಮೇಲೆ ಲೂಟಿ, ಧರ್ಮದ ಹೆಸರ ಮೇಲೆ ಲೂಟಿ. ಅರೆ, ಧರ್ಮಗಳು ದೇವರುಗಳು ಜನರ ಕಲ್ಯಾಣಕ್ಕಾಗಿ ಹುಟ್ಟಿದ್ದಾರೆ, ಮನುಷ್ಯನ ಕಲ್ಯಾಣಕ್ಕಾಗಿ ಇವೆ. ಆದ್ರೆ ಇವನು ಅದ್ರ ಹೆಸರಿನ ಮೇಲೆ ಓಟ್ ಗಳಿಸೋದು, ವೋಟಿಂಗ್ ಸಲುವಾಗಿ ರಾಮ ಮಂದಿರ ಕಟ್ಟಿದ್ದೇನೆ ಅಂತ ಹೇಳೋದು. ವೋಟಿಂಗ್ಗೋಸ್ಕರ ಸೋಮನಾಥ್ ಮಂದಿರಿಗೆ 1000 ವರ್ಷ ಆಯ್ತು. ಈಗ 500 ವರ್ಷಕ್ಕೆ ಯಾಕಪ್ಪ ನಿಮ್ಗೆ ನೆನಪು ಬರಲಿಲ್ಲ?
600 ವರ್ಷಕ್ಕೆ ಯಾಕೆ ಬರಲಿಲ್ಲ? 700 ವರ್ಷಕ್ಕೆ ನೀವು ಯಾಕೆ ಬರಲಿಲ್ಲ? 800 ವರ್ಷಕ್ಕೆ ಯಾಕೆ ಬರಲಿಲ್ಲ? 900 ವರ್ಷಕ್ಕೆ ಯಾಕೆ ಬರಲಿಲ್ಲ? ಇತ್ತೀಚೆಗೆ ಯಾಕೆ ಬರಲಿಲ್ಲ? ಈಗ ಯಾಕಂದ್ರೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಅದು ಆಸಾಮ್ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಅದು ತಮಿಳುನಾಡು ಇರ್ಬೋದು, ಆಮೇಲೆ ನಮ್ಮ ಪಾಂಡಿಚೇರಿ ಇರ್ಬೋದು. ಈ ಚುನಾವಣೆಗಳಿಗೆ ಒಂದು ಮಹತ್ವ ಕೊಟ್ಟು ಜನರ ಮನಸ್ಸನ್ನು ಒಲಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಕ್ ಬಯಸ್ತೇನೆ, ಇದು ಕಲ್ಯಾಣ ಕರ್ನಾಟಕ, ಇದು ಗುಜರಾತ್ ಅಲ್ಲ, ಅಥವಾ ಇದು ಬೇರೆ ಜಿಲ್ಲೆ ಅಲ್ಲ, ಬೇರೆ ರಾಜ್ಯ ಅಲ್ಲ. ಕಲ್ಯಾಣ ಕ್ರಾಂತಿ ಮಾಡಿದಂತ ಬಸವೇಶ್ವರನ ಊರು ಇದು. ಎಲ್ಲರಿಗೆ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಇಲ್ಲಿ ಹುಟ್ಟದಂಥದ್ದು. ಈ ತತ್ವಗಳನ್ನ ಇಲ್ಲಿ ಈ ನೆಲದಲ್ಲಿ ಎದ್ದಂತ ತತ್ವಗಳು. ನಿಮ್ಮಲ್ಲಿ ಏನ್ರಿ ಇದು ಎಲ್ಲ ನೀವು ಎಲ್ಲ ಕಡೆ ಅಪಪ್ರಚಾರ ಮಾಡೋದು, ಹಿಂದೂ ಮುಸ್ಲಿಂ ಜಗಳ ಹಚ್ಚಿಬಿಡೋದು, ಸಿಖ್ರಿಗೆ ಹಿಂದೂಗಳಿಗೆ ಜಗಳ ಹಚ್ಚಿಬಿಡೋದು, ಬೇರೆ ಬೇರೆ ಜಾತಿಗಳಿಗೆ ಜಗಳ ಹಚ್ಚಿ ನೀವು ಈ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾನು ಕೊನೆ ಮಾತು ನಿಮಗೆ ಇಷ್ಟೇ ಹೇಳ್ತೇನೆ, ನೀವು ಒಕ್ಕಟ್ಟಾಗಿ ಒಂದಾಗಿರಿ. ಈ ನಮ್ಮ ಭಾಗ ಸಮಾನತೆಗೆ ಹೆಸರಾದಂಥ ಭಾಗ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಒಂದಾಗಿ ಈ ರಾಜ್ಯಕ್ಕೆ ಮುಂದೆ ತರಬೇಕು, ಈ ಭಾಗಕ್ಕೆ ಮುಂದೆ ತರಬೇಕು ಅಂತ ಹೇಳಿ ನಿಮಗೆ ಕೈ ಜೋಡಿಸಿ ನಮಸ್ಕಾರ ಮಾಡಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.